ಪಾಕಿಸ್ತಾನದ ಉಗ್ರವಾದ ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಜಾಗತಿಕ ಮಟ್ಟದಲ್ಲಿ ಅದರ ಬಣ್ಣ ಬಯಲು ಮಾಡೋದಿಕ್ಕೆ ಈಗ ಭಾರತ ಸರ್ಕಾರ ಒಂದು ಪ್ಲಾನ್ ಅನ್ನ ಮಾಡಿಕೊಂಡಿದೆ. ಅದಕ್ಕಾಗಿ ಸರ್ವ ಪಕ್ಷಗಳ ಏಳು ಸದಸ್ಯರ ನಿಯೋಗವನ್ನ ಮಾಡಿದೆ. ಅದರ ಬಗ್ಗೆ ಡೀಟೇಲ್ಸ್ ಆಗಿ ಡೀಟೇಲ್ ಅನ್ನ ಕೊಡ್ತಾ ಹೋಗ್ತೀನಿ. ಆದ್ರೆ ಅದಕ್ಕೂ ಮುನ್ನ ಈ ಪಾಕಿಸ್ತಾನದ ಉಗ್ರವಾದದ ವಿರುದ್ಧ ಭಾರತ ಈ ಹಿಂದಿನಿಂದಲೂ ಕೂಡ ಹೇಳ್ತಾ ಬರ್ತಾ ಇತ್ತು. ಆದ್ರೆ ಯಾರೂ ಕೂಡ ಅದನ್ನ ನಂಬ್ತಾ ಇರಲಿಲ್ಲ. ಜಾಗತಿಕ ಅಭಿಯಾನ ಈಗ ಶುರುವಾಗ್ತಾ ಇದೆ. ಪಾಕಿಸ್ತಾನ ಮೂಲೆ ಗುಂಪು ಮಾಡೋದಿಕ್ಕೆ ಭಾರತ ಪ್ರಯತ್ನವನ್ನ ಮಾಡ್ತಾ ಇದೆ. ಜಾಗತಿಕ ಸಂಸ್ಥೆಗಳ ವಿರುದ್ಧವೇ ಭಾರತ ಈಗ ತಿರುಗಿ ಬಿದ್ದಿದೆ. ಯಾಕಂತಂದ್ರೆ ಇಷ್ಟು ದಿನ ಭಾರತ ಇದ್ಯಾವುದನ್ನು ಹೇಳಿದ್ರು ಕೂಡ ಅವ್ರು ಕಿವಿಗೊಡ್ತಾ ಇರಲಿಲ್ಲ, ಒತ್ತಾಯವನ್ನು ಕೂಡ ಮಾಡ್ತಿರ್ಲಿಲ್ಲ, ಸುಮ್ಮನಿತ್ತು. ಆದ್ರೆ ಈಗ ಜಾಗತಿಕ ಸಂಸ್ಥೆಗಳ ವಿರುದ್ಧವೇ ಭಾರತ ತಿರುಗಿ ಬಿದ್ದಿದೆ. ಪಾಕಿಸ್ತಾನದ ಉಗ್ರವಾದದ ವಿರುದ್ಧವಾಗಿ ಮೌನ ವಹಿಸಿದಂತಹ ಅಂತಾರಾಷ್ಟ್ರೀಯ ಸಂಸ್ಥೆಗಳಿಗೆ, ವಿಶ್ವಸಂಸ್ಥೆಗಳಿಗೆ ಈಗ ಭಾರತ ಪ್ರಮುಖ ಪ್ರಶ್ನೆಯನ್ನ ಮಾಡೋದಕ್ಕೆ ಮುಂದಾಗ್ತಾ ಇದೆ. ಹಾಗಾದ್ರೆ ಪ್ರಮುಖ ದೇಶಗಳು, ಅಂತಾರಾಷ್ಟ್ರೀಯ ಸಂಸ್ಥೆಗಳು ಇಷ್ಟು ದಿನ ಮೌನ ವಹಿಸಿದ್ ಯಾಕೆ ಅನ್ನುವಂತಹ ಪ್ರಶ್ನೆ ಬರುತ್ತೆ. ಇದರ ಜೊತೆಗೆ ಯಾವ ಆ ಪ್ರಮುಖ ದೇಶಗಳು, ಯಾವ ಆ ಅಂತಾರಾಷ್ಟ್ರೀಯ ಸಂಸ್ಥೆಗಳು ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ, ವಿಶ್ವಸಂಸ್ಥೆ, I M F, F A T F, ಅಂತಾರಾಷ್ಟ್ರೀಯ ಪರಮಾಣು ಶಕ್ತಿ ಸಂಸ್ಥೆ, ಪಾಕ್ ಉಗ್ರವಾದಕ್ಕೆ ಮೌನ ವಹಿಸಿದಂತಹ ಸಂಸ್ಥೆಗಳಿವು, ಅಂತಾರಾಷ್ಟ್ರೀಯ ಸಂಸ್ಥೆಗಳು. ಇದರ ಕುರಿತಾಗಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ನಿನ್ನೆ ಈ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿದ್ರು. ಪಾಕಿಸ್ತಾನಕ್ಕೆ ಈಗಾಗಲೇ ಏನು I M F ನಿಂದ ಸಾಲ ಬಂದಿದೆಯಲ್ಲ, ಸೊ ಆ ಸಾಲ ಕೊಡಬಾರ್ದು. ಆ ಸಾಲ ಒಂದ್ ವೇಳೆ ಕೊಟ್ಟಂತಹ ಸಂದರ್ಭದಲ್ಲಿ ಏನಾಗತ್ತೆ, ಪಾಕಿಸ್ತಾನ ಯಾವುದಕ್ಕೆ ಅದನ್ನ ಉಪಯೋಗಿಸ್ಕೊಳ್ಳುತ್ತೆ ಅನ್ನೋದ್ರ ಬಗ್ಗೆಯೂ ಕೂಡ ಜಾಗತಿಕ ಮಟ್ಟದಲ್ಲಿ ಗಮನವನ್ನ ಸೆಳೆದ್ರು. ಪಾಕ್ಗೆ ಸಾಲ ಕೊಟ್ರೆ ಅದು ಉಗ್ರರಿಗೆ ತಲುಪುತ್ತೆ, ಪಾಕಿಸ್ತಾನ ಮತ್ತೆ ಉಗ್ರರ ನೆಲೆಗಳನ್ನ ನಿರ್ಮಾಣ ಮಾಡೋದಕ್ಕೆ ಮುಂದಾಗುತ್ತೆ, ಉಗ್ರರನ್ನ ಪೋಷಿಸ್ತಾ ಇದೆ ಪಾಕಿಸ್ತಾನ. ಅಂತಹ ಪಾಕಿಸ್ತಾನಕ್ಕೆ ಯಾಕೆ ಸಾಲ ಕೊಡಬೇಕು? ಖಂಡಿತವಾಗ್ಲೂ ಸಾಲ ಸಿಗಬಾರ್ದು. I M F ನಿಂದ ಬರುವ ಒಂದು ಮಿಲಿಯನ್ ಡಾಲರ್ ಹಣ ಏನಿದೆ ಅದು ಆ ದೇಶದ ಜನರಿಗೆ ಉಪಯೋಗ ಆಗಲ್ಲ, ಬದಲಿಗೆ ಉಗ್ರರಿಗೆ ಅದನ್ನ ಬಳಸಲಾಗುತ್ತೆ. ಜೈಷ್ ಮುಖ್ಯಸ್ಥ ಮಸೂದ್ ಅಜರ್ ಕುಟುಂಬಕ್ಕೆ ಹದಿನಾಲ್ಕು ಕೋಟಿಯನ್ನ ನೀಡಿದೆ. ಏನು ಭಾರತ ದಾಳಿಯನ್ನ ಮಾಡ್ತೋ ಆ ದಾಳಿಯಲ್ಲಿ ಮೃತಪಟ್ಟಂಥವರನ್ನ ಒಂದು ರೀತಿ ಹುತಾತ್ಮದ ರೀತಿಯಲ್ಲಿ ಪ್ರೊಜೆಕ್ಟ್ ಮಾಡ್ತಾ ಇದೆ ಪಾಕಿಸ್ತಾನ. ಅಷ್ಟೇ ಅಲ್ಲ, ಆ ದಾಳಿಯಲ್ಲಿ ಯಾರೆಲ್ಲ ಮೃತಪಟ್ಟರೋ ಅಂಥವರಿಗೆ ತಲಾ ಒಂದು ಕೋಟಿ ರೂಪಾಯಿ ಘೋಷಣೆ ಆಗಿದೆ ಪಾಕಿಸ್ತಾನದಿಂದ. ಅದರಲ್ಲಿ ಮಸೂದ್ ಅಜರ್ ಕುಟುಂಬಕ್ಕೆ ಹದಿನಾಲ್ಕು ಕೋಟಿ ರೂಪಾಯಿ ಹಣ ಹೋಗುತ್ತೆ.
ಮಸೂದ್ ಅಜರ್ ಕುಟುಂಬದ ಹತ್ತು ಸದಸ್ಯರು, ಇನ್ನುಳಿದಂತಹ ನಾಲ್ಕು ಸದಸ್ಯರು ಮಸೂದ್ ಅಜರ್ನ ಅತ್ಯಾಪ್ತರು. ಈ ಒಂದು ಕುಟುಂಬಕ್ಕೇನೆ ಪಾಕಿಸ್ತಾನ ಸರ್ಕಾರದಿಂದ ಹದಿನಾಲ್ಕು ಕೋಟಿ ಕೊಡಲಾಗಿದೆ. ಭಯೋತ್ಪಾದಕರ ಮೂಲ ಸೌಕರ್ಯಕ್ಕೆ ಈ ಹಣ ಏನ್ ಸಾಲ ಪಡೆಯತ್ತಲ್ಲ I M F ನಿಂದ ಪಾಕಿಸ್ತಾನ, ಸೊ ಆ ಹಣವನ್ನ ಒದಗಿಸ್ತಾರೆ. ಇದನ್ನ I M F ಉಗ್ರರಿಗೆ ಪರೋಕ್ಷ ನೆರವು ಕೊಟ್ಟಂತೆ ಪರಿಗಣನೆ ಆಗಬೇಕು. ಇದನ್ನ I M F ಉಗ್ರರಿಗೆ ಪರೋಕ್ಷ ನೆರವು ಅಂತ ಪರಿಗಣಿಸಲ್ವಾ ಅಂತಲೂ ಕೂಡ ರಾಜನಾಥ್ ಸಿಂಗ್ ಅವರು ಪ್ರಶ್ನೆ ಮಾಡಿದ್ರು. ಪಾಕಿಸ್ತಾನಕ್ಕೆ ಸಾಲ ನೀಡುವ ಬಗ್ಗೆ I M F ಮರುಪರಿಶೀಲನೆಯನ್ನ ಮಾಡಬೇಕು ಅಂತ ನಮ್ಮ ದೇಶದ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಪ್ರಶ್ನೆ ಮಾಡಿದ್ರು, ನಿನ್ನೆ ಹೇಳಿಕೆಯನ್ನ ಕೊಟ್ಟರು ಆ ಬಗ್ಗೆ. ಪಾಕಿಸ್ತಾನ ಉಗ್ರವಾದಕ್ಕೆ ಜಾಗತಿಕ ಮಟ್ಟದಲ್ಲಿ ಯಾರೂ ಕೂಡ ಧ್ವನಿ ಎತ್ತಿರಲಿಲ್ಲ, ಮೌನಕ್ಕೆ ಶರಣಾಗಿದ್ರು. ಮೊದಲನೇದಾಗಿ ನಾವು ವಿಶ್ವಸಂಸ್ಥೆ ಬಗ್ಗೆ ಮಾತನಾಡೋದಾದ್ರೆ, ಜಾಗತಿಕ ಉಗ್ರವಾದ ಪೋಷಕ ರಾಷ್ಟ್ರದ ವಿರುದ್ಧ ಯಾವುದೇ ಕ್ರಮವನ್ನ ತೆಗೆದುಕೊಂಡಿಲ್ಲ. ಭಾರತ, ಪಾಕಿಸ್ತಾನ ಎರಡೂ ದೇಶಗಳನ್ನ ಸಮವಾಗಿ ನೋಡುವಂತಹ ಚಾಳಿ ಇದಕ್ಕೆ. ಪಾಕಿಸ್ತಾನದ ಉಗ್ರವಾದವನ್ನ ನಿಯಂತ್ರಣ ಮಾಡುವಲ್ಲಿ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಸಂಪೂರ್ಣವಾಗಿ ವಿಫಲಗೊಂಡಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.